ನಮಸ್ತೆ, ನಾನು ನಂದಬಾಲ. ಮಂತ್ರಕ್ಕೆ ಮಾವಿನಕಾಯಿ ಉದುರುವುದಿಲ್ಲ, ಆದರೆ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ನಿಮ್ಮ ವಂಶಾಭಿವೃದ್ಧಿ, ಗೋತ್ರಾಭಿವೃದ್ಧಿ ಆಗಬೇಕು ಅಂತೇಳಿ ಆದರೆ, ಸುಖ ಸಂಸಾರದ ಕನಸು ನನಸಾಗಬೇಕು ಅಂತೇಳಿ ಆದರೆ, ನೀವು ನಿಮ್ಮ ಮಾನಸಿಕ ಒತ್ತಡಗಳಿಂದ ಹೊರಬರಬೇಕು ಅಂತೇಳಿ ಆದರೆ, ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರತೆಯನ್ನು ಕಾಪಾಡಿಕೊಂಡು ಬರಬೇಕು ಅಂತೇಳಿ ಆದರೆ, ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನು ನೀಗಬೇಕು ಅಂತೇಳಿ ಆದರೆ, ಕೇತುಗ್ರಹದ ಅನುಗ್ರಹ ನಿಮ್ಮ ಬದುಕಿನಲ್ಲಿ ಇರಬೇಕಾಗುತ್ತದೆ. ಕೇತುಗ್ರಹನ ಅನುಗ್ರಹಕ್ಕಾಗಿ ಕೇತುಗ್ರಹನ ಆರಾಧ್ಯ ದೈವ ಗಣೇಶ ಶರಣಂ ಶರಣಂ ಗಣೇಶ, ಶ್ರೀಮನ್ ಮಹಾಗಣಪತಿಯನ್ನು ಪ್ರಾರ್ಥಿಸುತ್ತಾ ಆತನಿಗೆ ಶರಣಾಗಿ ಓಂ ಕೇಂ ಕೇತವೇ ನಮಃ ಈ ಮಂತ್ರವನ್ನು ದಿನ 108 ಬಾರಿ ಜಪಿಸುತ್ತಾ ಬನ್ನಿ. ಸುಖ ಸಂಸಾರದ ನಿಮ್ಮ ಕನಸು ನನಸಾಗುತ್ತದೆ. ವಂದನೆಗಳು.